ಹಲೋ ಫ್ರೆಂಡ್ಸ್, ಹೆಂಗದ್ರಿ ಎಲ್ಲರೂ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತೇಳಿ ನಾ ಅನ್ಕೊಂಡಿನಿ. ನಾನು ಭಾರಿ ಅಂದ್ರೆ ಭಾರಿ ಇದೀನಿ ನೋಡ್ರಿ. ಹೆಂಗೆ ಕಾಣತ್ತೀನಿ ನೋಡ್ರಿ, ಮಸ್ತ್ ಕಾಣತ್ತೀನಲ್ಲ? ಎಸ್, ನಾನು ನಿಮ್ಮ ಸುರಪುರ ಹುಡುಗಿ ಕಲ್ಬುರ್ಗಿ ಬೆಡಗಿ. Welcome back to Kalaburagi princess Miss Reshma YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ. ಇಷ್ಟು ಚಲೋ ರೆಡಿಯಾಗಿ ಗೀಸಿಂದ ವೀಡಿಯೋ ಮಾಡ್ಲತ್ತಾಳ, ಏನು ಇಕ್ಕಿನ ಸುದ್ದಿ ಆ್ಯಂಡ್ ರೀಲ್ಸ್ ಮಾಡ್ತಿರ್ಬೇಕು ಅಂತ ನೀವು ಅನ್ಕೊಂಡಿರ್ಬೋದು. ನೋವೇ, ನಾ ರೀಲ್ಸ್ ಮಾಡ್ಲತ್ತಿಲ್ಲ. ಇವತ್ತು ಒಂದು ಮದ್ವೆ ಫಂಕ್ಷನ್ಗೆ ಹೋಲತ್ತೀನಿ. ನಿನ್ನೆ ಒಂದು ನೀವು ಲಾಗ್ನಾಗ ನೋಡಿರ್ಬೇಕು, ನಾನು ಡ್ರೆಸ್ ತೊಗೊಂಡಿನಲ್ಲ ಈಸಿ ಬೈ ಆರ್ಚಿಡ್ ಮಾಲ್ ಒಳಗೆ. ಸೊ ಅದನ್ನೇ ಹಾಕ್ಕೊಂಡಿನಿ. ಆ್ಯಕ್ಚುಲಿ ಇವತ್ತು ಮದ್ವೆಗೆ ಹೋಗ್ಬೇಕಂತ ಹೇಳೇ ತೊಗೊಂಡಿನಿ. ಅನ್ಎಕ್ಸ್ಪೆಕ್ಟೆಡ್ಲಿ ತೊಗೊಂಡಿನಿ ಇದು ಡ್ರೆಸ್. ನೋಡ್ರಿ, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ನನ್ನ ಮನೆ ಒಳಗೆ ಸಿಕ್ಬಿಟ್ಟಾವು. <laughs> ಸೊ ಚಪ್ಪಲು ಮ್ಯಾಚಿಂಗ್ ಹಾಕೋಬೇಕು ಅಂತ ಅಂದ್ಕೊಂಡು, ಬಟ್ ಎಲ್ಲನೂ ಮ್ಯಾಚಿಂಗ್ ಮ್ಯಾಚಿಂಗ್ ಚೆನ್ನಾಗಿ ಕಾಣಲ್ಲ ಅಂಥೇಳಿ ಗ್ರೀನ್ ಹೀಲ್ಸ್ ಹಾಕ್ಕೊಂಡಿನಿ. ಅದನ್ನು ಯಾಕೋ ನನಗೆ ಸಫಿಷಿಯಂಟ್ ಅನ್ಸಾಕತ್ತಿಲ್ಲ. ಸೊ ಇದೇ ಕಲರ್ದು ಒಂದು ಇನ್ನೊಂದು ಹೀಲ್ಸ್ ಐತಿ, ಅದು ಹಾಕೋಬೇಕಂತ ವಿಚಾರದಾಗಿದ್ದೀನಿ. ನೋಡೋಣ ಏನಾಗ್ತದೆ ಅಂತ ಹೇಳಿ ಗೀಸಿಂದ. ಸಿದ್ದು ಭಾಯಿ ಕೂಡ ಹೊಂಟೀನಿ, ಸಿದ್ದು ಬ್ರೋ ಕೂಡ. ಯಾಕಂತಂದ್ರೆ ಗಣೇಶನ ಆಲ್ರೆಡಿ ಹೋಗ್ಯಾನ, ಅವ್ನ ಫ್ರೆಂಡ್ದೇ ಐತಿ ಮ್ಯಾರೇಜ್. ಇವಾಗ ನಾನು ಅವ ಇಬ್ಬರು ಹೋಗ್ತೇವೆ. ಟೀಕೆ, ನಾ ಎಲ್ಲಿ ಹೋಲತ್ತೀನಿ ಆ್ಯಂಡ್ ಯಾರ ಮ್ಯಾರೇಜ್ ಅಂತ ಹೇಳಿ ನೆಕ್ಸ್ಟ್ ಲಾಗ್ ನಾನು ಕಂಟಿನ್ಯೂ ನೋಡ್ರಿ, ನಾನು ಹೇಳ್ತೀನಿ.
ಇವೇ ಮತ್ತೆ ತಪ್ಪು ಅಡಿವ.
ಇಲ್ಲಿ ನೋಡಿ, ಇಲ್ಲಿ ನೋಡು, ಓಯ್, ಇಲ್ಲಿ ಇಲ್ಲಿ ಅಪ್ಪು, ಅಪ್ಪು ಏನು ಫೋನ್ ನೋಡತ್ತೀನಿ. ಅದು ಗಣೇಶಣ್ಣವ್ರ ಮನೆ ನೋಡ್ರಿ. ಅಷ್ಟೆಲ್ಲ ಹುಡುಗರು ಇದ್ದವೆಲ್ಲ ಗಣೇಶಣ್ಣವ್ರ ಅಕ್ಕನ ಮಕ್ಕಳಿದ್ದರು. ಅವ್ರ ಜೊತೆ ಎಲ್ಲ ಆಟ ಆಡಿ ಅದಾದ್ಮೇಲೆ ಬಿಸಿಲು ಭಾಳ ಅದ ಅಂತ ಹೇಳಿ ನಾವು ಅಲ್ಲಿಂದ ಗಣೇಶಣ್ಣನ ಫ್ರೆಂಡ್ದು ಕಾರ್ ತೊಗೊಂಡು ಗೀಸಿಂದ ಹೋದ್ವಿ. ಕಾರ್ ಒಳಗೆ ಸಿದ್ದು ಸಾಂಗ್ ಹಾಕ್ಲತ್ತಾನ ನೋಡ್ರಿ. ನಾ ಹೀರೋಯಿನ್ ಕುಂತ ಹಿಂದೆ ಕುಂತಿದ್ದೆ. ಫುಲ್ ಸೆಲೆಬ್ರಿಟಿ ಫೀಲ್ ಆಲತ್ತಿತ್ತು ನನಗೆ, ಅಷ್ಟು ಖುಷಿ ಆಗಕತ್ತಿತ್ತು. ಅದಾದ್ಮೇಲೆ ನೋಡ್ರಿ ಲಾಗ್ ಮಾಡ್ಬೇಕಂತ ಹೇಳಿ ಗೀಸಿಂದ ಹೆಂಗೆ ತೂಗ್ ಹಾಕ್ಯಾನ ಸಿದ್ದು ಅಣ್ಣ, ಅದಕ್ಕೆ ನಗದೇ ನಗದ ಲಾಗ್ ಗೋಸ್ ರಾಂಗ್ ಆಗಿಬಿಡ್ತದು. ಈ ಕಾರ್ನ್ಯಾಗ ಒಂದು ಇದನ್ನೂ ಇಲ್ಲ.
ಕಾರ್ಡ್
ಇದು ಐಸ್ ಕ್ರೀಮ್ ತುಂಬ.
ಕಾರ್ಡ್ ಸಿಗಸ ಬರ್ತೀನಿ ನನಗೆ. ಐಸ್ ಕ್ರೀಮ್ 4 ಸೆಕೆಂಡ್ ಕಂಟಿನ್ಯೂ ಮಾಡೋದು.
ಕ್ಯಾಮ್ರಾ ಯಾವ ಸೈಡ್ ಅದ? ಈ ಕಡೆ.
ಗಾಯ್ಸ್, ಇಲ್ಲಿ ನೋಡ್ರಿ, ಲಾಗ್ ಮಾಡ್ಬೇಕಂತ ಏನ್ ಸರ್ಕಸ್ ಮಾಡೋದು ನಿಂದ್ರಲ್ಲೇ ಆಗ್ಯದ. ಅಲ್ಲ, ಒಂದು ಸ್ಟ್ಯಾಂಡರ್ಡ್ ಇಡ್ಬೇಕಿಲ್ಲ ಇವಾಗ ಕಾರಿನ. ದೇವ್ರಿ. Ice cream, finally ice cream ತೊಗೊಂಡು ಬಂದೆ ನೋಡ್ರಿ. ಕಾರ್ನಾಗ ಇಷ್ಟಂದ್ರೆ ಇಷ್ಟು ಜೋರು ಸೌಂಡ್ ಹಚ್ಚರ್ ನಾ ಮಾತಾಡೋದು ಏನು ಕೇಳಲಾಗಿತ್ತು. ಸೊ ಹಾಗಾಗಿ ನಾನು ಒರ್ಜಿನಲ್ ಸೌಂಡನ್ನ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಹಾಕಂಗೆ ಪಾಳಿ ಬಂತು. ಸೊ ಅದಕ್ಕೆ ಎಷ್ಟು ಬಿಸಿಲಿತ್ತು ಅಂತಂದ್ರೆ ಕಾರ್ನಾಗ AC ಹಾಕಿದ್ರೂ ಅಷ್ಟು ಧಗಿ ಧಗಿ ಬೀಳತ್ತಿತ್ತು ಅಂತ ಹೇಳಿ ಒಂದು ಐಸ್ ಕ್ರೀಮ್ ತಿಂದು ಮನಸ್ಸನ್ನ ತಣ್ಣಗೆ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಯಾಕಂತಂದ್ರೆ ಯಾವಾಗಲೂ ನಾನು ಮತ್ತು ಗಣೇಶಣ್ಣ ಇಬ್ಬರು ಇರ್ತಿದ್ವಿ. ಈ ಸಲ ಸಿದ್ದುನು ಸೇರ್ಕೊಂಡಿದ್ನಲ್ಲ, ಭಾಳ ಖುಷಿ ಆಯ್ತು. ನನಗರ ಫುಲ್ ಒಂದು ಸೆಲೆಬ್ರಿಟಿ ಮಾಡ್ದಂಗೆ ಮಾಡಿಬಿಟ್ಟಿದ್ರು ಅವ್ರಿಬ್ರು ಮದ್ವೆ ಒಳಗಾರ ನೋಡ್ರಿ. ಫೈನಲಿ ಬಂದು ಮದ್ವೆಗೆ ರೀಚ್ ಆಗಿದ್ವಿ ನೋಡ್ರಿ. ಕಲ್ಯಾಣ ಮಂಟಪನೂ ರೆಡಿಯಾಗಿತ್ತು, ಮದುಮಗ ಮದುಮಗಳು ರೆಡಿಯಾಗಿದ್ದರು. ಆ್ಯಕ್ಚುಲಿ ಏನಂತಂದ್ರೆ ನಾನು ಅಲ್ಲಿ ಒಬ್ಬಾಕಿನೇ ಕುಂತಿದ್ದೆ. ಯಾಕಂತಂದ್ರೆ ಅವರು ಮದುಮಗನಿಗೆ ರೆಡಿ ಮಾಡ್ಲಕ್ಕೆ ಹೋಗಿದ್ರು ಇವರು ಮದುಮಗನ ಫ್ರೆಂಡ್ಸ್ ಎಲ್ಲರೂ. ಸೊ ನಾನು ಒಬ್ಬಾಕಿ ಇದ್ದ ಸಣ್ಣದಲ್ಲಿ ಕುಂತಿದ್ದೆ. ಆ್ಯಂಡ್ ನನಗೊಬ್ಬರು ಪಾಟೀಲ್ ಹಾಸ್ಪಿಟಲ್ ಹಳಿ ಪೇಷಂಟ್ ಸಿಕ್ಕಿತ್ತು ಅಟೆಂಡ್ರಲ್ಲಿ. ಸೊ ಅವ್ರು ನಾನು ಕರ್ಕೊಂಡು ಕೂತ್ಕೊಂಡಿದ್ರು, ಬರ್ರಿ ನಾವು ಹೆಣ್ಣಿನ ಕಡೆಯವ್ರು ಇದ್ದೀವಿ, ನೀವು ಯಾರ ಕಡೆಯವ್ರು ಅಂತೇಳಿ, ನಾವು ಗಂಡಿನ ಕಡೆಯವರು ಅಂತೇಳಿ ಪರಿಚಯ ಮಾಡ್ಕೊಂಡು ಎಷ್ಟು ಮಾತಾಡಿದ್ವಿ. ಆ್ಯಂಡ್ ಅಕ್ಕಿ ಕಾಳನ್ನು ಕೊಟ್ಟರು. ಅಕ್ಕಿ ಕಾಳು ಹಾಕ್ಬೇಕಂತ ಹೇಳಿ ಗೇಸಿಂದ ವೆಯ್ಟ್ ಮಾಡ್ಲಾಕತ್ತಿದ್ದೀವಿ, ಯಾವಾಗ ಅಕ್ಕಿ ಕಾಳು ಹಾಕೋಣ ಅಂತೇಳಿ ಗೇಸಿಂದ. ಬಟ್ ನನಗೆ ಮಾತ್ರ ಬೋರ್ ಅಂದ್ರೆ ಬೋರ್ ಆಗ್ಲತ್ತಿತ್ತಪ್ಪ ಅಲ್ಲಿ, ಭಾಳ ಭಾಳ ಅಂದ್ರೆ ಬೋರ್ ಆಗಾಕತ್ತಿತ್ತು. ಯಾಕಂತಂದ್ರೆ ನಾ ಒಬ್ಬಾಕಿನೇ ಕುಂತಿದ್ದೀನಲ್ಲ ಅಲ್ಲಿ, ಆ ಪೇಷಂಟ್ ಅಟೆಂಡರ್ ಜೊತೆ ಏನು ಮಾತಾಡಲಿ, ಪಾಪ ಅವ್ರು ವಯಸ್ಸಾದವ್ರು, ನಮ್ಮ ನಮ್ಮ ಏಜಿನವ್ರು ಇದ್ರೇ ಬೇರೆ ಇರ್ತೈತಿ ಅಲ್ಲಿ. ಬಟ್ ಅಲ್ಲಿ ಏನು ಮಾಡೋಕ್ಕಾಗ್ತದೆ, ಎಲ್ಲ ಹುಡುಗರು ಹುಡುಗರು ಇದ್ರು ಅಂತೇಳಿ ನಾನು ಅಲ್ಲಿ ಹೋಗಲಿಲ್ಲ. ಅದಾದಮೇಲೆ ಇಲ್ಲಿ ನೋಡ್ರಿ ಇವರಿಬ್ಬರು ಕ್ಯೂಟಿ ಬ್ಯೂಟಿಗಳು ಇಬ್ಬರು ಡ್ಯಾನ್ಸ್ ಮಾಡ್ಬೇಕಂತ ಸ್ಟೇಜ್ ಮೇಲೆ ನಿಂತಿದ್ರು. ಆರ್ಕೋಡ್ ಮಠದ ಏನು ಮುತ್ತೆ ಅವರು ಬಂದು ಕುಂತು ವೆಯ್ಟ್ ಮಾಡ್ಲತ್ತಿದ್ರು ಅವ್ರು ಡ್ಯಾನ್ಸ್ ನೋಡ್ಬೇಕಂತೇಳಿ. ಬಟ್ ಅಲ್ಲಿ ಆಗಲೇ ಇಲ್ಲ, ಯಾಕಂತಂದ್ರೆ ಅದು ಸಾಂಗೇ ಪ್ಲೇ ಆಗಲಿಲ್ಲ. ಅದಾದಮೇಲೆ ಆ ಮುತ್ತೆ ಅವ್ರದ್ದು ಏನಂತಾರೆ ತುಲಾಭಾರ ಮಾಡ್ಲತ್ತಿದ್ರು. ತುಲಾಭಾರನೂ ಆಯಿತು. ಫೈನಲ್ ಆಗಿ ಮುಗಿಸ್ಕೊಂಡು ಗೀಸಿಂದ ಊಟಕ್ಕೆ ಹೋಗಬೇಕು ಅನ್ನೋಷ್ಟ್ರಲ್ಲಿ ಇನ್ನೂ ಏನೇನೋ ಶಾಸ್ತ್ರ ಇರ್ತಾವಂತ ನನಗೆ ಗೊತ್ತಿಲ್ಲ. ಅದಾದಮೇಲೆ ಮತ್ತೆ ಇವರು ಕ್ಯೂಟಿ ಬ್ಯೂಟಿಗಳು ಡ್ಯಾನ್ಸ್ ಮಾಡೇ ಮಾಡ್ಬೇಕು, ನಾವು ಸಾಂಗ್ ಪ್ಲೇ ಮಾಡ್ರಿ ಅಂಥೇಳಿ ಮತ್ತೆ ಪ್ಲೇ ಮಾಡ್ಕೊಂಡು ಡ್ಯಾನ್ಸ್ ಮಾಡೇ ಮಾಡಿದ್ರೆ ನನಗೆ ಯಾವ ಸಾಂಗಿಗೆ ಡ್ಯಾನ್ಸ್ ಮಾಡಿದೆ ಅಂತ ಗೊತ್ತಾಗ್ಲಿಲ್ಲಪ್ಪ. ನಾನು ಡ್ಯಾನ್ಸ್ ಮಾತ್ರ ಮಸ್ತ್ ಹೊಡೆದ್ರಲ್ಲಿ ಸಾಂಗ್ ಪ್ಲೇ ಆಗಿದ್ದು ಸೌಂಡೇ ಇರಲಿಲ್ಲ. ಅಂದ್ರೆ ಅವ್ರು ಡ್ಯಾನ್ಸ್ ಮಾತ್ರ ಗಿಚ್ಚಿ ಗಿಲಿಗಿಲಿ ಇತ್ತು ನೋಡ್ರಿ. ಅವ್ರು ಆರ್ಕುಡ್ ಮಠದ ಆ ಮುತ್ತೆ ಅವ್ರನ್ನ ಭಾಳ ಇಷ್ಟಪಟ್ಟರು, ಅವ್ರ ಆಶೀರ್ವಾದನ ತೊಗೊಂಡ್ರಿ ಹುಡುಗಿಯರು. ಏನಂತಾರೆ, ವಯಸ್ಸು ಚಿಕ್ಕದಾದರೂ ಬುದ್ಧಿ ಬಹಳ ದೊಡ್ಡದಂತ. ಸೊ ಹಾಗಾಗಿ ಅವರಿಗೆ ಒಳ್ಳೆ ಬುದ್ಧಿ ಇತ್ತು. ಡ್ಯಾನ್ಸ್ ಮಾಡಿದ ತಕ್ಷಣ ಹೋಗಿ ಮುತ್ತೆನ ಆಶೀರ್ವಾದ ಮಾಡ್ಕೊಂಡ್ರು. ಅದಾದಮೇಲೆ ಅವ್ರು ಮದುಮಗ ಮದುಮಗಳಿಗೆ ಹಾರ ಎಕ್ಸ್ಚೇಂಜ್ ಮಾಡಿದ್ರು. ಎಕ್ಸ್ಚೇಂಜ್ ಮಾಡೋದು ಆದಮೇಲೆ ಏನಾಯ್ತಪ್ಪ ಅಂತಂದ್ರೆ ನಮ್ಮವ್ರು ಯಾರೂ ಅಲ್ಲಿ ಇರಲಿಲ್ಲ. ಯಾಕಂತಂದ್ರೆ ಅವನಿಗೆ ಉರ್ಸ್ಬೇಕಂತೇಳಿ ಗಿಫ್ಟ್ ತಂದಿರಲಿಲ್ಲ. ಫಸ್ಟಿಗೆ ಹೋಗಿ ಗಿಫ್ಟ್ ಇರ್ಲಾರ್ದೇ ಮೀಟಾಗಿ ಬಂದೆವು, ಅವನಿಗೆ ಉರ್ಸಿದೆವು ಪಾಪ. ಅದಾದಮೇಲೆ ಇವ್ರು ಗಿಫ್ಟ್ ತರಕ್ಕೆ ಹೋದ್ರು. ಇವರೆಲ್ಲ ಹಾರ ಅದು ಬದಲಾಯಿಸ್ಕೊಂಡ್ರು. ಹಾರ ಬದಲಾಯಿಸ್ಕೊಂಡ್ಮೇಲೆ ನಾನು ಹೋಗಿ ಆ ಪೇಷಂಟ್ ಅಟೆಂಡರ್ ಜೊತೆನೇ ಹೋಗಿ ಗೇಸಿಂದ ಊಟನೂ ಮುಗಿಸ್ಕೊಂಡು ಬಂದೆ. ಒಬ್ಬಾಕಿನೇ ಇದ್ದನೆಲ್ಲ ಎಷ್ಟೊತ್ತಂತ ಕೂಡ್ಬೇಕು ಅಂತ ಹೇಳಿ ಗೇಸಿಂದ ಫೈನಲಿ ಇವ್ರು ಬಂದರು. ಕಪಲ್ಸ್ದ ವಾಚ್ ತೊಗೊಂಡು ಆ್ಯಂಡ್ ಕೇಕ್ ತೊಗೊಂಡು ಬಂದು ಸೆಲೆಬ್ರೇಟ್ ಮಾಡಿ ವಾಚನ್ನು ಹಾಕಿ ಯಾರ ಮನೆಗೆ ಅವ್ರು ಬಂದೀವಿ ನೋಡ್ರಿ. ಗಾಯ್ಸ್, ಜಸ್ಟ್ ಹೀಗೆ ಬಂದೇನಿ. ಏನೋ ಅಲ್ಲೇ ರಾಕೆಟ್ ಹಾರಿಸ್ಲತ್ತಾರಲ್ಲ, ಹಾಂ ನಾನು ರಾಕೆಟ್ ಕಾಣಿಸ್ಲತ್ತದ್ರಿ ನಿಮ್ಗೆ? ಕಾಣಿಸಲ್ಲ ಬಿಡ್ರಿ, ಅದ್ರಾಗ ಪೂರ ಅಲ್ಲ ಐತಿ, ಕಾಣಿಸತ್ತಿಲ್ಲ. ಇಲ್ಲಿ ಯಾಕೆ ರಾಕೆಟ್ ಹಾರಿಸ್ಲತ್ತಾರ ಇವತ್ತು? ಕಾಣಿಸಾಕತ್ತಿಲ್ಲ ಇದ್ರೊಳಗೆ. ಸೌಂಡರ ಬರ್ಲತ್ತದಲ್ಲ ಅಟ್ಲೀಸ್ಟ್.
ಹಾಂ, ಬಿಡ್ರಿ. ಆರ್ಕೋಡ್ ಮಠಕ್ಕೆ ಹೋಗಿ ಮದ್ವೆ ಮುಗಿಸ್ಕೊಂಡು ಹೀಗೆ ಬಂದ್ವಿ. ಮತ್ತು ಅಂಬಲಾಗ ಬಂದಗೇಸಿಂದ ಅಂಬಲಾಗದ ಒಳಗೆ ಆ್ಯಕ್ಚುಲಿ ಗಣೇಶ ಅಣ್ಣ ಅವ್ರದ್ದು ಮನೆ ಅಲ್ಲ, ಅವ್ರ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಕುಂತು ಆಮೇಲೆ ಅವರು ರಸ್ನ ಗಿಸ್ನ ಅಂತೆಲ್ಲ ಮಾಡಿ ಕುಡಿಸಿದ್ರು. ಕುಡ್ದಗೇಸಿಂದ ಬಂದೆವು. ಸಿಕ್ಕಾಪಟ್ಟೆ ಸುಸ್ತಾಗತ್ತೆ ನನಗಂದ್ರೆ. ನಾನೇ ಡ್ರೈವ್ ಮಾಡಿದೆ ಅಲ್ಲಿಂದ. ಟೋಟಲ್ ಏನಿಲ್ಲ ಅಂತಂದ್ರೆ ಒಂದು 40ರಿಂದ 45 ಕಿಲೋಮೀಟ್ರ್ ಡ್ರೈವ್ ಮಾಡ್ದಂಗೆ ಆಯ್ತು ನಾ. ಕುಡ್ ಸುಸ್ತಾಗತೈತಿ. ಮತ್ತು ಇನ್ನೊಂದು ಖುಷಿ ಏನಪ್ಪ ಅಂತಂದ್ರೆ, ಪಾಪ ಅವ್ರ ಮಮ್ಮಿ ನನ್ಗೆ ಅರ್ಶಿಣ ಕುಂಕುಮ ಕೊಟ್ಟು ಸೀರೆ ಟೋಪಿ ಅವಡೆಗಿಟ್ಟ ಇಟ್ರು. ಫಸ್ಟ್ ಟೈಮ್ ಮನೆಗೆ ಹೋಗೀನಿ ಅಂತ ಹೇಳಿ ಗಿಶಿಂದ ಖುಷಿ ಆಯ್ತು. ಅವರೆಲ್ಲರೂ ನಾವೆಲ್ಲ ವೀಡಿಯೋ ನೋಡ್ತೀವಬ್ಬ, ನೀನು ಭಾಳ ಚಲೋ ಇರ್ತಾವ ಅಂತೇಳಿ ಗಿಶಿಂದ ಅಪ್ರಿಷಿಯೇಟ್ ಮಾಡಿದ್ರು. ಅದನ್ನೂ ಭಾಳ ಖುಷಿ ಆಯ್ತು ನನಗೆ. ಅಲ್ಲ, ದೊಡ್ಡವರು ಅಪ್ರಿಷಿಯೇಟ್ ಮಾಡ್ತಾರಂತಂದ್ರೆ ಯಾರಿಗೆ ಖುಷಿ ಆಗಲ್ಲ ಹೇಳ್ರಿ. ಸೊ ಓಕೆ, ಜಸ್ಟ್ ಬಂದೀನಿ ಈಗ. ಸ್ವಲ್ಪ ಫ್ರೆಶ್ ಅಪ್ ಆಗಿ ತಲೆಬೇನೆಲ್ಲ ತಿತ್ತಿ ಕಾಫಿ ಗಿಫಿ ಮಾಡ್ಕೊಂಡು ಕುಡಿತೀನಿ ಅಮ್ಮ. ಬಟ್ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಇವತ್ತು ಹೆಂಗಿದೆ ಅಂತಂದ್ರೆ ಎಲ್ಲ ಮೇಲ್ ಫ್ರೆಂಡ್ಸ್ ಇದ್ರು ನೋಡ್ರಿ ನನ್ನ ಜೊತೆ, ಎಲ್ಲ ಮೇಲ್ ಫ್ರೆಂಡ್ಸ. ಫೀಮೇಲ್ ನಾ ಒಬ್ಬಾಕಿನೇ ಇದ್ದ. ಬಟ್ ಇವತ್ತು ಅವ್ರ ಜೊತೆ ನನಗಿದ್ದು ಏನು ಫೀಲ್ ಆಯ್ತಪ್ಪ ಅಂತಂದ್ರೆ, ಹುಡುಗಿಯರ ದೋಸ್ತಿ ಹೆಂಗಿರ್ತದೆ, ಹುಡುಗರ ದೋಸ್ತಿ ಹೆಂಗಿರ್ತದೆ ಅಂತಂದು ಗೀಸಿಂದ ಗೊತ್ತಾಯ್ತು ನನಗೆ. ಭಾಳ ಖುಷಿ ಆಗ್ತದೆ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಹುಡುಗರ ದೋಸ್ತಿನೇ ಹುಡುಗಿಯರು ಕಂಪೇರ್ ಮಾಡಿದ್ರೆ ಹುಡುಗರ ದೋಸ್ತಿನೇ ಭಾಳ ಚಲೋ ಅದ ಅಂತ ನನಗೆ ಇವತ್ತು ಗೊತ್ತಾಯ್ತು. ಅದ್ರ ಬಗ್ಗೆ ನಾ ಮುಂದಕ್ಕೆ ಸ್ವಲ್ಪ ಫ್ರೆಶ್ ಅಪ್ ಆದ್ಮೇಲೆ ಹೇಳ್ತೀನಿ, ಸುಸ್ತಾಲತ್ತೈತಿ. ಕಂಟಿನ್ಯೂ ನೋಡ್ರಿ ಲಾಗ್ನ. ಗೈಸ್, ನಾನು ನಿನ್ನೆ ಒಂದು ಮಾತನ್ನು ಅರ್ಧಕ್ಕೆ ಬಿಟ್ಟಿದ್ದೆ. ಏನಂತಂದ್ರೆ ಆಮೇಲೆ ಹೇಳ್ತೀನಿ ಅಂತ ಹೇಳಿದೆ, ಆಮೇಲೆ ಹೇಳಕ್ಕೆ ನನಗೆ ಆಗಲಿಲ್ಲ. ಆ ಹುಡುಗರ ದೋಸ್ತಿ ಮತ್ತು ಹುಡುಗಿಯರ ದೋಸ್ತಿಗೆ ಏನು ಕಂಪ್ಯಾರಿಸಮ್ ಮಾಡಿದ್ರೆ ಏನು ವ್ಯತ್ಯಾಸ ಐತಿ ಅಂತ ಅನ್ಗೇಸಿಂದ. ಏನು ವ್ಯತ್ಯಾಸ ಅದಪ್ಪ ಅಂತಂದ್ರೆ, ಈ ಹುಡುಗರ ದೋಸ್ತಿ ಒಳಗೆ ನೋಡ್ರಿ ಕಲ್ಮಶ ಅನ್ನೋದೇ ಇರಂಗಿಲ್ಲ. ನಾನು ನಿನ್ನೆ ಅಷ್ಟು ಜನ ಹುಡುಗರ ಜೊತೆ ನಾ ಒಬ್ಬಾಕಿನೇ ಇದ್ದೆ. ಅಷ್ಟು ಜನ ಅನ್ನೋಕಿನ ಒಂದು ಏಳು ಇವರು ಒಂದಿಬ್ಬರು, ಅವರು ನಾಲ್ಕು ಐದಾರು ಜನ ಇದ್ದರು. ಅವ್ರ ಜೊತೆ ಇದ್ದಾಗ ನನಗೆ ಏನು ಅನ್ನಿಸ್ತು ಅಂತಂದ್ರೆ, ಆ್ಯಕ್ಚುಲಿ ಹುಡುಗರ ಫ್ರೆಂಡ್ಶಿಪ್ಪೇ ಬೆಟ್ರ್ ಅಲ್ಲಪ್ಪ, ನಿಷ್ಕಲ್ಮಶವಾಗಿರ್ತೈತಿ. ಅವ್ರ ಮಧ್ಯದಾಗ ಏನೂ ಇರಂಗಿಲ್ಲ. ಅವ್ರು ಹೆಂಗಿರ್ತದೆ, ನೀ ಬೋಸಡಿಕಿ ನಾ ಬೋಸಡಿಕಿ, ನಿಂದು ಹಂಗೆ ನಂದು ಹಿಂಗೆ, ಏನದು ಬಾಂಡಿಂಗ್ ಹೆಂಗಿರ್ತದೆ ಗೊತ್ತವರು. ನಮ್ದು ನೋಡ್ರಿ ಹುಡುಗಿಯರ್ದು ಹೆಂಗಿರ್ತದೆ ಅಂತಂದ್ರೆ, ಕ್ಲೋಸ್ ಇರ್ತೀವಿ, ಬಟ್ ಕ್ಲೋಸಾಗಿ ಮಾತಾಡಪ್ಲೆ ಇರಂಗಿಲ್ಲ. ಈಗ ನಾನೇನಾದ್ರೂ ಚಲೋ ಬೆಳಗತ್ತೀನಿ ಅಥವಾ ಒಂದು ಚಲೋ ಏನಾದರೂ ಒಂದು ಲೀಡ್ ಮಾಡ್ಲತ್ತೀನಿ ಅಂತಂದ್ರೆ, ನನ್ನ ಬಾಜು ಇದ್ದವ್ರಿಗೆ ಫ್ರೆಂಡ್ಗೆ ತಾಳ್ಕೊಳಕ್ಕೆ ಆಗಂಗಿಲ್ಲ, ಉರ್ಕೊಂತಾರ, ಅಯ್ಯೋ ಬಿಡಪ್ಪ ಈಕಿಂದ ನೋಡಿಲ್ಲ, ನಮ್ಮಲ್ಲಿ ಸ್ವಲ್ಪ ದುಡ್ಡು ಜಾಸ್ತಿ ಇರೋಣ ಏನಾದ್ರು, ಓ ನಮ್ಗೇನು ಗೊತ್ತಿಲ್ಲ ಏನೋ ಇವ್ರಿಗೆ ಎಲ್ಲೆಲ್ಲಿಂದೆಲ್ಲ ರೊಕ್ಕ ಬರ್ತಾವೆ, ಹೀಗೆಲ್ಲ ಯೋಚನೆ ಮಾಡ್ತಾರೆ ಹುಡುಗಿಯರು. ಬಟ್ ಅದೇ ನೋಡ್ರಿ, ಒಂದು ಹುಡುಗ ಹುಡುಗರ ಫ್ರೆಂಡ್ಶಿಪ್ದಾಗ ಯಾರನ್ನ ಒಬ್ಬ ಬೆಳೆಗತ್ತಾನಂತಂದ್ರೆ ಅವ್ನ ಕೈ ಹಿಡ್ದು ಗೇಸಿಂದ ಬೆಳೆಸ್ತಾರೆ. ನಡಪ್ಪ ನಾವು ಬೆಳೆದಿಲ್ಲಕ್ಕ ಬೆಳಿಲಿಲ್ಲ, ಅವರ ಬೆಳೆಗತ್ತ ನಾವಲ್ಲ, ಅವ ಬೆಳೆದ್ರೆ ನಾವು ಬೆಳೆದಂಗೆ ಅಂತ ಹೇಳಿ ಗೇಸಿಂದ ಅದೊಂದು ಫೀಲ್ ಇರ್ತದೆ ಅವ್ರಿಗೆ.
ಮಸ್ತ್ ಇರ್ತೈತಿ ಹುಡುಗರ್ದು ನಾ ಫ್ರೆಂಡ್ಶಿಪ್. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ ಖರೆ ಹೇಳ್ಬೇಕಂತಂದ್ರೆ. ನನಗೂ ಒಂದು ಸೆಕೆಂಡ್ ಏನು ಅನ್ನಿಸ್ತು ಬಾ ಅಂತಂದ್ರೆ, ನಾನು ಹುಡುಗ ಆಗಿ ಹುಟ್ಟಬಾರ್ದಿತ್ತೇನೋ ಅಂತೇಳಿ. ಬಟ್ ಈಗೇನು ಯಾವ ಹುಡುಗರಿಗೇನು ಕಮ್ಮಿ ಇರ್ಲಾರ್ದಂಗೆ ಬದುಕಕತ್ತೀನಿ ಬಿಡ್ರಿ. ಯಾವುದೇ ಅಬ್ಜೆಕ್ಷನ್ಸ್ ಇರ್ಲಾರ್ದಂಗೆ ಬದುಕಕತ್ತೀನಿ. ಫ್ಯಾಮ್ಲಿ ಕಡೆಯಿಂದ ಆಗಿರ್ಬೋದು, ಆ ಜೊತೆಗಿದ್ದವರು ಯಾರೇ ಆಗಿರ್ಬೋದು, ಅವ್ರ ಕಡೆಯಿಂದ ಆಗಿರ್ಬೋದು, ನೀ ಯಾಕೆ ಹಿಂಗಿದ್ದಿ, ಹುಡುಗಿ ಇದ್ದಿ, ಹುಡುಗಿಯ ಪ್ಲೇಯರು ಅಂತ ಹೇಳೋರು ಯಾರೂ ಇಲ್ಲ. ಹೆಂಗಿದ್ದೀನಿ ಹಾಗೆ ಇರೋನ ಪ್ಲೇನೆ ಹರ ಎಲ್ಲರೂ ಫ್ಯಾಮ್ಲಿ ಹಿಡ್ಕೊಂಡೆ. ಅಂದ್ರೆ ಭೀ ಅದು ಬಾಂಡಿಂಗೇ ಬೇರೆ ಇರ್ತೈತಿ. ಬಟ್ ನನಗೆ ಆ್ಯಕ್ಚುಲಿ ಹುಡುಗಿರಿಗೆ ಹುಡುಗರಿಗೆ ಕಂಪೇರ್ ಮಾಡೋದಾದ್ರೆ ನನ್ನ ಬಲ್ಲಿ ಹುಡುಗರ ಗುಣನೇ ಜಾಸ್ತಿ ಅವ. ಇನ್ನೊಂದೇನಂದ್ರೆ ನನಗೆ ಹುಡುಗರೇ ಫ್ರೆಂಡ್ಸ್ ಜಾಸ್ತಿ ಯಾರ ಹುಡುಗಿಯರ್ಕಿನ್ನ. ಅದು ಭಾಳ ಖುಷಿ ಆಗ್ತೈತಿ ನನಗೆ. ಅದಕ್ಕೆ ಅವ್ರದ್ದೇ ಆ ಹುಡುಗರ ಚಟಗಳೇ ಜಾಸ್ತಿ ಅವ ನನ್ನ ಬಲ್ಲಿ. ಕೂಡ ಕೂಡ ಮಾತಾಡೋ ಸ್ಲ್ಯಾಂಗ್ ಆಗಿರ್ಬೋದು, ಯಾವುದೇ ಒಂದು ವರ್ಲ್ಡ್ ಆಗಿರ್ಬೋದು, ಸಾರಿ ವರ್ಡ್ ಆಗಿರ್ಬೋದು, ಇಂಥದ್ದು ಹೇಳ್ಬಾರ್ದು, ಹುಡುಗಿಯರು ಈ ಥರ ಮಾತಾಡಬಾರ್ದು ಅಂತೆಲ್ಲ ಹೇಳ್ತಾರೆ. ಬಟ್ ಅದು ನನ್ನ ಬಾಯಿಗೆ ಹಂಗೆ ಅನ್ಸಂಗೇ ಇಲ್ಲ, ಹೇಳ್ಬೇಕಿನ್ನ ಅನ್ನಿಸ್ತು. ನಿನ್ನ ಅವನಾಗಿರ್ಬೋದು, ಇನ್ನು ಎಕ್ಸೆಟ್ರಾ ಎಕ್ಸೆಟ್ರಾ ವೀಡಿಯೋ ಮಾಡೋ ಟೈಮಿಗೆಲ್ಲ ಹೇಳ್ತೀನಲ್ಲ, ಅಂಥವೆಲ್ಲ ವರ್ಡ್ಗಳು ಹುಡುಗಿಯರು ಮಾತಾಡ್ಬಾರ್ದು ಅಂತಾರೆ. ಬಟ್ ನನ್ನ ಆ ಫೀಲೇ ಬರೋಂಗಿಲ್ಲ ಮಾತಾಡಬಾರ್ದು ಅಂತೇಳಿ. ಅದು ಪಟ್ಟಂತ ಬಂದ್ಬಿಡ್ತದೆ, ಯಾಕಂದ್ರೆ ನಾನು ಹಂಗೆ ಬೆಳೆದಿನ. ಸೊ ಹಾಗಾಗಿ ಹುಡುಗರದ್ದು ದೋಸ್ತಿನೇ ಭಾಳ ಬೆಸ್ಟ್ ಆಗಿರ್ತದೆ ಹುಡುಗಿಯರಿಗೆ ಕಂಪೇರ್ ಮಾಡಿದ್ರೆ. ಬರ್ರಿ ಕಾಫಿ ಕುಡಿಯೋಣ. ಇನ್ನೊಂದು ಏನಪ್ಪ ಅಂತಂದ್ರೆ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡಿರಿ. Thank you, love you, bye.